ನಾವು ಕೆಲಸ ಮಾಡ್ತಾ ಇದ್ರೆ ಮೇಡಮ್ ತುಂಬಾ ಅದೃಷ್ಟವಂತರು ಮೇಡಮ್.
ಮೇಡಮ್, ಬೇರೆ ಟೈಮ್ ಚಕ್ಕರ್ ಹೊಡೆದ್ರು, ಅಮ್ಮ ಬಂದೋದ್ಮೇಲೆ ಮಾತ್ರ ಚಕ್ಕರ್ ಹೊಡೆಯಲ್ಲ.
ಹಾಕ್ತಾರೆ, ನಾವೇ ಎಲ್ಲ ಕ್ಲೀನ್ ಮಾಡೋದು.
ಅಲ್ವಾ? ನೀವು ಕ್ಲೀನ್ ಮಾಡಿಲ್ಲ ಅಂದರೆ ಎಷ್ಟೊಂದು ಕಸ ಇದೆ ನೋಡಿ.
ಆಗಲ್ಲ.
ನಿಮಗೆ ನಾವು thanks ಹೇಳಬೇಕು.
Thanks.
ಕಸದವರು ನಾವು, ನೀವಲ್ಲ. ಹಾಂ, thank you ಅಮ್ಮ.
Thank.
ನೀವು ನಿನ್ನೆ ದಸರಾ ನೋಡೋಕ್ಕೆಲ್ಲ ಬಂದಿದ್ರಾ? ನೀವು ನಿನ್ನೆ ದಸರಾ?
ಇಲ್ಲ ಮೇಡಮ್, ಬಂದಿಲ್ಲ ನಾವು.
ಹಾಂ,
ಇಲ್ಲ ಕೆಲಸ ಇಲ್ಲ.
ಇವತ್ತಿನ ಕೆಲಸನೇ ಆಗೋಗುತ್ತೆ ಅಲ್ವಾ ನಿಮಗೆ?
ಹೌದು ಮೇಡಮ್, ಹೌದು ಹೌದೌದು.
ಬೆಳಿಗ್ಗೆನೇ ಶುರು ಮಾಡ್ತೀರಲ್ವಾ?
ನೀವು ಮಡಿಕೇರಿಯವರಾ?
ನಮಸ್ತೆ, ನಾನು ದೇವಕಿ. ನಿನ್ನೆ ತಾನೇ ನಮ್ಮ ದಸರಾ ಹಬ್ಬ, ಜಂಬೂ ಸವಾರಿ ಎಲ್ಲ ಯಶಸ್ವಿಯಾಗಿ ನೆರವೇರಿದೆ. ಹಾಗೆಯೇ ಇವತ್ತೊಂದು ಸುತ್ತು ಮೈಸೂರು ನೋಡ್ಕೊಂಡು ಬರೋಣ ಅಂತ ಹೊರಟ್ರೆ ನಮ್ಮ ಕಣ್ಣಿಗೆ ಬಿದ್ದಿದ್ದು ಕಸದ ರಾಶಿ. ಆದರೂ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದು, ಈಗ ಮೈಸೂರಲ್ಲಿ ದಸರಾ ಲೈಟಿಂಗ್ ಆಗಿರ್ಬೋದು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ನಾವು ನೋಡಿ ವಾವ್ ಅಂತೀವಿ. ಅದರ ಹಿಂದೆ ಕಾಣದ ಕೈಗಳು ತುಂಬ ಇರ್ತವೆ ಅದನ್ನು ಯಶಸ್ವಿಯಾಗಿ ನಡೆಸಲು. ಅದರಲ್ಲಿ ಪ್ರಮುಖರು ನಮ್ಮ ಪೌರಕಾರ್ಮಿಕರು. ಅವರು ಇಲ್ಲ ಅಂತಂದರೆ, ಆ ಸ್ವಚ್ಛತಾ ಕಾರ್ಯ ನಡೆದಿಲ್ಲ ಅಂತಂದರೆ ನಮ್ಮದು ಯಾವ ಕಾರ್ಯಕ್ರಮನೂ ಯಶಸ್ವಿಯಾಗಿ ಸಂಪೂರ್ಣವಾಗಿ ನೀಟಾಗಿ ಕಾಣಿಸಲ್ಲ. ಹಾಗಾಗಿ ಈ ಸಮಯದಲ್ಲಿ ನಾವು ಅವರಿಗೊಂದು ಹ್ಯಾಟ್ಸಪ್ ಅನ್ನಲೇಬೇಕು.
ಅದೇ ಅಂತೀನಲ್ವಾ, ಇವತ್ತೆಲ್ಲ ಸ್ವಚ್ಛತಾ ಕಾರ್ಯ ಮಾಡೋದ್ರಲ್ಲಿ ಎಲ್ಲ ನಿರತರಾಗಿದ್ದಾರೆ, ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ನಮಗೆ ಅರಮನೆಗೆ ಎಂಟ್ರಿ ಇತ್ತು ನಿನ್ನೆ. ಎಲ್ಲ ನೋಡಿ ಬ್ಯಾರಿಕೇಡ್ ಎಲ್ಲ ಯಾವ ಥರ ಕಟ್ಟಿದ್ದಾರೆ ಅಂತ ಅಂದ್ಕೊಂಡು ತುಂಬ ಗೊಂದಲನೂ ಇತ್ತು ಎಲ್ಲ. ನಿನ್ನೆ ಪಾಸ್ ತಗೊಂಡವರಿಗೆ ಒಳಗಡೆ ಬಿಡ್ತಾ ಇಲ್ಲ ಅಂತ ಅಂದ್ಕೊಂಡು, ಯಾಕಂದರೆ ತುಂಬ ಕ್ರೌಡ್ ಇರುತ್ತೆ ನೋಡಿ ಇಲ್ಲಿ.
ಇದು ಅರಮನೆಯ ದಕ್ಷಿಣಕ್ಕಿರುವಂತಹ ವರಹ ದ್ವಾರ. ಇಲ್ಲಿನೂ ಅಷ್ಟೇ ಪಾಸ್ ಇದ್ದವರಿಗೆ ನಿನ್ನೆ ಇಲ್ಲಿಂದನೇ ಎಂಟ್ರಿ. ಮತ್ತು ಇನ್ನೊಂದು ದ್ವಾರದಲ್ಲಿ ವಿ ಐ ಪಿ ಎಂಟ್ರಿ ಎಲ್ಲ ಇತ್ತಂತೆ. ಏನೇ ಆಗಲಿ, ಕೆಲವರಂತೂ ಈ ದಸರಾವನ್ನು ನಾವು ಕಣ್ತುಂಬಿಸ್ಕೊಂಡು ನೋಡಬೇಕು ಅನ್ನೋ ಹಂಬಲದಿಂದನೇ ಬರ್ತಾರೆ. ಬೆಳಿಗ್ಗೆನೇ ಬರ್ತಾರೆ, ಕಾಯ್ತಾ ಕೂತ್ಕೋತಾರೆ. ಅಂಬಾರಿಯಲ್ಲಿ ಆ ಚಾಮುಂಡೇಶ್ವರಿ ವಿರಾಜಮಾನಲಾಗಿ ಕೂತಿದ್ದನ್ನು ನೋಡಿ ಕಣ್ತುಂಬಿಕೊಳ್ಳೋದೇ ಒಂದು ಹಬ್ಬ. ಅದಕ್ಕೆ ಅದನ್ನು ನಾಡ ಹಬ್ಬ ಅನ್ನೋದು. ಸಿಟಿ ಬಸ್ಸುಗಳಷ್ಟೇ ಇವತ್ತೆಲ್ಲ ಮಾಮೂಲಿಯಾಗಿ ಓಡಾಡ್ತವೆ. ನಿನ್ನೆ ಎಲ್ಲ ಅಂದರೆ ನವರಾತ್ರಿ ಶುರುವಾಗಿದ್ದಾಗಿನಿಂದ ನಾಲ್ಕು ಗಂಟೆ ನಂತರ ಅಂತೂ ಒನ್ ವೇ ಮಾಡ್ತಾಯಿದ್ರು. ನಾವು ಎಲ್ಲೇ ಇಳ್ಕೋಬೇಕಾಗಿತ್ತು, ಎಲ್ಲೋ ಹತ್ತಬೇಕಾಗಿತ್ತು ಬಸ್ಸಿಗೆ. ಮುಂದೆ ಇಲ್ಲಿ ಕಾಣಿಸೋದೇ ನಮಗೆ ಎದುರುಗಡೆ ಚಾಮುಂಡಿ ಬೆಟ್ಟ. ಇದು ಅರಮನೆಯ ಪೂರ್ವಕ್ಕೆ ನಮಗೆ ಕಾಣಿಸ್ತದೆ. ಇಲ್ಲಿ ಇರುವಂತಹ ತುಂಬ ದೊಡ್ಡ ದ್ವಾರ ಮತ್ತು ವಿಶೇಷವಾಗಿ ಕಾಣಿಸೋದೆ ನಮಗೆ ಜಯಮಾರ್ತಾಂಡ ದ್ವಾರ. ಅಂದರೆ ಇತಿಹಾಸದಲ್ಲಿ ಜಯಮಾರ್ತಾಂಡ ಅನ್ನೋ ಆನೆ ಮೊದಲ ಬಾರಿಗೆ ಚಿನ್ನದ ಅಂಬಾರಿಯನ್ನು ಹೊತ್ತಿತ್ತು. ಹಾಗಾಗಿ ಆ ಹೆಸರನ್ನು ಇಡಲಾಗಿದೆ ಅಂತಾರೆ. ಜಯ ಅಂದರೆ ವಿಜಯದ ಸಂಕೇತ, ಮಾರ್ತಾಂಡ ಅಂದರೆ ಸೂರ್ಯ. ಹಾಗಾಗಿನೇನು ಪೂರ್ವಕ್ಕಿದೆ ಈ ದ್ವಾರ. ನೇರವಾಗಿ ನಮಗೆ ಅರಮನೆಯ ಏನು ಎದುರು ಭಾಗನೇ ನಮಗೆ ಈ ದ್ವಾರದ ಮುಖಾಂತರ ಕಾಣಿಸ್ತದೆ. ಹಾಗಾಗಿ ಇಲ್ಲಿ ಪ್ರವಾಸಿಗರು ಬಂದರೆ ಖಂಡಿತ ಒಂದು ಫೋಟೋ ತಕ್ಕೊಂಡು ಹೋಗೇ ಹೋಗ್ತಾರೆ. ಇವತ್ತು ಮಾತ್ರ ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ, ಒಳಗಡೆ ಎಂಟ್ರಿ ಇಲ್ಲ. ಆ ಬ್ಯಾರಿಕೇಡ್ ದಾಟಿದರೆ ನಮ್ಮ ಗೇಟ್ ಇರ್ತದೆ. ಅಲ್ಲಿ ಸಾಮಾನ್ಯರಿಗೆ ಯಾರಿಗೂ ಎಂಟ್ರಿ ಕೊಡಲ್ಲ. ವಿಶೇಷ ಸಂದರ್ಭದಲ್ಲಿ ಮಾತ್ರ ಅರಮನೆ ಸಿಬ್ಬ ಅವರ ಅರಮನೆಯಲ್ಲಿರೋರಿಗೆ ಮಾತ್ರ ಅಲ್ಲಿ ಎಂಟ್ರಿ ಅಂತ ಅನಿಸ್ತದೆ. ಹಾಗೆಯೇ ವೀಕ್ಷ ನಿನ್ನೆ ದಸರಕ್ಕೆಲ್ಲ ಬಂದವರು ಇವತ್ತೆಲ್ಲ ಬಂದು ಇಲ್ಲಿ ಫೋಟೋ ತೆಗೆಸ್ಕೋತಾ ಇದ್ದಾರೆ. ಯಾರೇ ಬಂದರೂ ಫೋಟೋ ಅಂತೂ ಮಿಸ್ ಮಾಡೋದೇ ಇಲ್ಲ ಈ ಜಾಗದಲ್ಲಿ. ಅರಮನೆಯ ಅಷ್ಟದಿಕ್ಕಿನಲ್ಲೂ ದೇವಸ್ಥಾನಗಳಿದ್ದಾವೆ, ಒಳಗಡೆನೂ ಅಷ್ಟೇ ಹೊರಗಡೆನೂ ಅಷ್ಟೇ. ಜಯಮಾರ್ತಾಂಡ ದ್ವಾರದಿಂದ ಈಚೆ ಮುಂದೆ ಬರ್ತಾ ಇದ್ದಾಗೇನೆ ಇದು ಅರಮನೆಯಿಂದ ಹೊರಗಡೆ ಇರುವಂಥ ಸೋಮೇಶ್ವರ ದೇವಸ್ಥಾನ. ಇಲ್ಲಿ ನಾನು ನೋಡ್ತಾ ಇದ್ದಾಗ ದೊಡ್ಡ ದೊಡ್ಡ ಪಾತ್ರೆಗಳನ್ನೆಲ್ಲ ಆಟೋಗೆ ಜೋಡಿಸ್ತಾ ಇದ್ದರು. ನನಗೊಂದು ಕುತೂಹಲ ಆಯಿತು, ಏನು ಅಂತ ಕೇಳಿದರೆ, ನಿನ್ನೆ ಅರಮನೆಯಲ್ಲಿ ದಸರಾದ ಪ್ರಯುಕ್ತ ಎಲ್ಲ ಕೆಲಸ ಮಾಡ್ತಾರಲ್ಲ ಸಿಬ್ಬಂದಿ, ಪೊಲೀಸ್ ಆಗಿರ್ಬೋದು, ಸೆಕ್ಯೂರಿಟಿ ಆಗಿರ್ಬೋದು, ಪ್ರತಿಯೊಬ್ಬರು ಇರ್ತಾರಲ್ವ ಆ ನಿಯಂತ್ರಣ ಮಾಡೋರು ಎಲ್ಲ, ಅವರಿಗೆ ಅಂತ ಹತ್ತು ಕ್ವಿಂಟಾಲಷ್ಟು ಪಲಾವ್ ಮಾಡಿದ್ರಂತೆ ನಿನ್ನೆ. ಲೆಕ್ಕ ಹಾಕಿ ವೀಕ್ಷಣೆಗೆ ಬಂದವರಿಗೆಲ್ಲ, ಅಲ್ಲಿ ಕಾರ್ಯನಿರ್ವಹಿಸುವವರಿಗೆ ಎಷ್ಟು ಜನ ಹಾಗಾದರೆ ಇರ್ಬೋದು ಯೋಚನೆ ಮಾಡಿ ನೀವೇನೆ. ಹತ್ತು ಕ್ವಿಂಟಾಲ್ ಪಲಾವ್, ಅದರ ಜೊತೆಗೆ ಬೇರೆ ಐಟಮ್ ಬೇರೆಯೇ. ಆಶ್ಚರ್ಯ ಆಗುತ್ತೆ ಜನ ಎಷ್ಟು ಸೇರಿರ್ಬೋದು ಅಂತ ಅಂದ್ಕೊಂಡು. ಹಾಗೆಯೇ ಪ್ರವಾಸಿಗರು ಬಂದು ತಿಂದು ಹಾಕಿರುವಂಥ ಈ ಪ್ಲಾಸ್ಟಿಕ್ ಲೋಟಗಳೆಲ್ಲ ಮತ್ತು ಈ ತಟ್ಟೆಗಳೆಲ್ಲ ನೋಡಿ ಯಾವ ಥರ ಆ ಸೈಡ್ ಈ ಸೈಡ್ ಹೋಗಿ ಸೇರಿಕೊಂಡಿದೆ ಅಂತ. ಇದನ್ನೆಲ್ಲ ಈಗ ಪೌರ ಕಾರ್ಮಿಕರು ಪಾಪ ಒಂದು ಸೈಡಿಂದ ಕ್ಲೀನ್ ಮಾಡ್ಕೊಂಡು ಬರಬೇಕು. ಏನು ಮೈಸೂರು ಸಿಟಿ ಅಂದರೆ ಏನು ಚಿಕ್ಕದ, ಅಷ್ಟು ದೊಡ್ಡ ಸಿಟಿಯಲ್ಲಿ ಈ ಥರ ಎಲ್ಲ ವ್ಯವಸ್ಥೆಯನ್ನು ಸರಿ ಮಾಡಿ ಕ್ಲೀನ್ ಮಾಡಬೇಕು ಅಂದರೆ ಹುಡುಗಾಟದ ಮಾತಲ್ಲ. ಇಲ್ಲಿ ಮುಂದೆ ಬಂದರೆ ಇದು ಆರ್ ಗೇಟ್ ಆಯಿತಾ. ಈ ಆರ್ ಗೇಟ್ ಹತ್ರ ನಾವು ಸಿಟಿ ಬಸ್ಸಿಂದೆಲ್ಲ ಹೋದರೆ ಇಲ್ಲೇ ಇಳ್ಕೋಬೇಕಾಗಿತ್ತು. ಗಿಜಿಗುಡ್ತಾ ಇತ್ತು. ನವರಾತ್ರಿಲಂತೂ ಸಂಜೆ ನಾಲ್ಕು ಗಂಟೆ ನಂತರ ಇಲ್ಲಿ ಕಾಲು ಹಾಕೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಜನಸಂದಣಿ. ಇವತ್ತು ಪ್ರಶಾಂತವಾಗಿದೆ, ಅಂದರೆ ನಾರ್ಮಲಲ್ಲಿದೆ. ಈ ರೋಡಲ್ಲಿ ನೋಡಿ, ಈ ಫುಟ್ಪಾತಲ್ಲಿ ಯಾವತ್ತು ನಾವು ಸ್ಟಕ್ಕಾಗಿ ಹೋಗಿದ್ವಿ, ಮಕ್ಕಳು ನಾವೆಲ್ಲ ಬಂದವರು. ಅಂದರೆ ನಾವು ನಡೆಯುವಂಗಿಲ್ಲ, ಅವರೇ ತಳ್ಕೊಂಡು ಹೋಗ್ತಾರೆ, ಅಷ್ಟು ಕ್ರೌಡ್ ಇತ್ತು. ದಸರಾ ಅಲ್ವಾ ಹಾಗೆ.
ಇಲ್ಲೂ ಅಷ್ಟೇ ಅವರ ಸ್ವಚ್ಛತಾ ಕಾರ್ಯವನ್ನೆಲ್ಲ ಮಾಡ್ತಾ ಇದ್ದಾರೆ. ಅದೇ ಅಂತೀನಲ್ವಾ, ಒಂದು ಮನೆ ಕಸ ಗುಡಿಸಿ ನಾವು ಕ್ಲೀನ್ ಮಾಡೋಷ್ಟೊತ್ತಿಗೆ ಸಾಕಾಗೋಗುತ್ತೆ. ಅಂಥದ್ರಲ್ಲಿ ಇಷ್ಟು ದೊಡ್ಡ ಸಿಟಿಯನ್ನು, ಇಷ್ಟು ಕಸದ ರಾಶಿಯನ್ನು, ಈ ಪ್ಲಾಸ್ಟಿಕ್ಕನ್ನು ಎಲ್ಲ ಕ್ಲೀನ್ ಮಾಡುವಷ್ಟೊತ್ತಿಗೆ ನಿಜವಾಗ್ಲೂ ಒಂದು ದಿನದಲ್ಲಿ ಇದು ಆಗಲ್ವೇನೋ ಅಂತ ಅನಿಸ್ತದೆ. ಅಷ್ಟು ವೇಸ್ಟೆಲ್ಲ ಇತ್ತು. ಏನೇ ಆದರೂ ಈ ರಸ್ತೆ ಆಗಿರ್ಬೋದು, ಸಯ್ಯಾಜಿರಾವ್ ರೋಡ್ ಆಗಿರ್ಬೋದು, ಅರಸು ರೋಡ್ ಆಗಿರ್ಬೋದು, ಇವೆಲ್ಲವನ್ನು ರಾತ್ರಿ ಹೊತ್ತಲ್ಲಿ ನೋಡುವುದು ಈ ಲೈಟ್ ಬೆಳಕಲ್ಲಿ ಅದೊಂಥರ ವೈಭವನೇ ಬೇರೆ. ಹಾಗಾಗಿ ಎಷ್ಟೇ ಕ್ರೌಡ್ ಇದ್ದರೂ ಚೆನ್ನಾಗಿರ್ತದೆ. ಇದೇ ನೋಡಿ ಬಲರಾಮ ದ್ವಾರ. ಈ ದ್ವಾರದಿಂದಲೇ ನಮಗೆ ಅಂಬಾರಿ ಚಾಮುಂಡೇಶ್ವರಿನ ಹೊತ್ಕೊಂಡು ಅಂಬಾರಿ ಹೊರಡುತ್ತೆ ನೋಡಿ, ಇದೇ ದ್ವಾರದ ಮುಖಾಂತರನೇ. ಹಾಗಾಗಿ ವಿಶೇಷವಾಗಿ ಪ್ರವಾಸಿಗರು ಇಲ್ಲಿಗೂ ಬಂದು ಒಂದು ವಿಸಿಟ್ ಕೊಟ್ಟು, ಪಕ್ಕದಲ್ಲೇ ಇರುವಂಥದ್ದು ಕೋಟೆ ಆಂಜನೇಯ ದೇವಸ್ಥಾನ, ತುಂಬ ಶಕ್ತಿಶಾಲಿಯಾಗಿರುವಂಥದ್ದು. ಇವತ್ತೂ ಅಷ್ಟೇ ಪೊಲೀಸ್ನವರೆಲ್ಲ ಅಲ್ಲಿ ಇದ್ದರು. ಯಾಕಂದರೆ ಕೆಲವೆಲ್ಲ ವ್ಯವಸ್ಥೆಗಳು ಅರಮನೆಯಿಂದ ಎಲ್ಲ ಅಲ್ಲಿ ಒಳಗಡೆ ಹಾಕಿರುವಂಥ ಪೆಂಡಾಲ್ ಆಗಿರ್ಬೋದು, ಮತ್ತು ಕೆಲವು ಇನ್ನೂ ಎಲ್ಲ ಅದನ್ನೆಲ್ಲ ಸರಿ ಮಾಡುವ ತನಕ ಅವರು ಅಲ್ಲಿ ಅವರ ಕೆಲಸವನ್ನು ನಿರ್ವಹಿಸಬೇಕಲ್ವ. ಹಾಗೆಯೇ ದಸರಾಕ್ಕೆ ಅಂತ ಬಂದ ಪ್ರವಾಸಿಗರು ಇನ್ನೊಂದು ರೌಂಡು ಮೈಸೂರನ್ನು ನೋಡಿ ಹೋಗುವ ಅನ್ನೋ ಹಂಬಲದಿಂದ ಬರ್ತಾರೆ. ಅಷ್ಟು ಕಣ್ಮನ ಸೆಳೆಯುತ್ತದೆ ನಮ್ಮ ಮೈಸೂರು ಅರಮನೆ. ಹೊರಗಿಂದಲೇ ನೋಡ್ಕೊಂಡು ಹೋಗಬೇಕು. ಹತ್ತು ಗಂಟೆ ತನಕ ಒಳಗಡೆ ಯಾರಿಗೂ ಎಂಟ್ರಿ ಇರಲಿಲ್ಲ. ಇಲ್ಲಿ ಅಂತೂ ಬೆಳಿಗ್ಗೆನೇ ತುಂಬ ಪಾರಿವಾಳಗಳು ಬರ್ತವೆ. ಹಾಗೆಯೇ ಪ್ರೀ ವೆಡ್ಡಿಂಗ್ ಶೂಟ್ ಅಂತೂ ಇಲ್ಲಿ ತುಂಬ ಜನ ಎಲ್ಲೆಲ್ಲಿಂದನೋ ಬಂದು ಮಾಡ್ತಾರೆ. ಆ ಬೆಳಗಿನ ಪ್ರಶಾಂತ ವಾತಾವರಣಕ್ಕೆ ತುಂಬ ಚೆನ್ನಾಗಿ ಇಲ್ಲಿ ಇರ್ತದೆ. ನೋಡಿ, ನಾನು ಗೇಟಿಂದ ಒಳಗಡೆ ಅರಮನೆನ ತೋರಿಸ್ತಾ ಇದ್ದೀನಿ. ಎಲ್ಲ ಪೆಂಡಲೆಲ್ಲ ಹಾಕಿದ್ದು, ಮತ್ತು ಮಿನಿಸ್ಟ್ರುಗಳೆಲ್ಲ ಅಂಬಾರಿಗೆಲ್ಲ ಗೌರವ ಸಲ್ಲಿಸ್ತಾರಲ್ವ, ಅದೆಲ್ಲ ಹಾಕಿರುವಂತಹ ಜಾಗ. ಒಳಗಡೆ ಹತ್ತು ಗಂಟೆ ತನಕ ಎಂಟ್ರಿ ಇಲ್ಲ, ಹತ್ತು ಗಂಟೆ ನಂತರ ಒಳಗಡೆ ಬಿಡ್ತಾರೆ. ಇಲ್ಲ ಎಡಗಡೆಗೇ ಅಂಬಾರಿ ಹೊರುವಂಥ ಆನೆ ಆಗಿರ್ಬೋದು, ಇನ್ನಿತರ ಆನೆಗಳನ್ನೆಲ್ಲ ಎಡಗಡೆ ಇರ್ತದೆ. ನವರಾತ್ರಿ ಸಂದರ್ಭದಲ್ಲಿ ದಸರಾ ಕ್ಕೆಂತಲೇ ಬಂದಿರುವಂತಹ ಆನೆಗಳಿಗೆ ನಿತ್ಯ ತಾಲೀಮು ನಡೀತಾ ಇತ್ತು, ಬೆಳಿಗ್ಗೆ ಮತ್ತು ಸಂಜೆ. ಆವಾಗಲೂ ಅಷ್ಟೇ ಈ ಬಲರಾಮ ದ್ವಾರದ ಎದುರುಗಡೆ ಬ್ಯಾರಿಕೇಡ್ ಎಲ್ಲ ಹಾಕಿರ್ತಾರಲ್ವ, ಅಲ್ಲಿ ಆ ಸೈಡು ಈ ಸೈಡು ಜನ ಕಿಕ್ಕಿರಿದು ತುಂಬ್ತಾಯಿದ್ರು ಆನೆಗಳದ್ದು ತಾಲೀಮು ನೋಡೋದಕ್ಕೆ. ದಸರಾ ಸಂದರ್ಭದಲ್ಲಿ ವಿಶೇಷವಾಗಿ ಅದೇ ಚ ತಾಯಿ ಚಾಮುಂಡೇಶ್ವರಿನ ಕೂರಿಸ್ಕೊಂಡು ಅಂಬಾರಿ ಮುಖಾಂತರ ಬರೋದು ಇದೇ ದ್ವಾರದಲ್ಲಿ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇನೇ ಎಲ್ಲ ಜನಗಳ ವೀಕ್ಷಣೆಗೆ ಅಂತ ಹಾಕಿರುವಂತಹ ಪೆಂಡಾಲು. ಇಲ್ಲೇ ನಿನ್ನೆ ತುಂಬ ಜನಗಳಿಗೆಲ್ಲ, ಲೇಡೀಸಿಗೆಲ್ಲ ಸುಸ್ತಾಗಿ ತಲೆ ಸುತ್ತಿ ಎಲ್ಲ ಬಿದ್ದಿದ್ದಾರೆ ಅಂತ ಎಲ್ಲ ನ್ಯೂಸಲ್ಲೆಲ್ಲ ಬರ್ತಾ ಇತ್ತು ನೋಡಿ. ಅಂದರೆ ಅಷ್ಟು ಕ್ರೌಡ್ ಇರುತ್ತೆ, ಒಂದು ಸಲ ಕೂತ ಮೇಲೆ ಎದ್ದು ಆಚೆ ಈಚೆ ಎಲ್ಲೂ ಹೋಗೋಕ್ಕಾಗಲ್ಲ. ಇವತ್ತಿನ ಮಾರ್ಕ್ ದೇವರಾಜ ಮಾರ್ಕೆಟ್ ಎದುರುಗಡೆ ವ್ಯವ ವ್ಯವಹಾರ ವ್ಯಾಪಾರ ಎಲ್ಲ ಸಾಮಾನ್ಯವಾಗಿ ನಡೀತಾ ಇತ್ತು. ಇದು ನಮ್ಮದು ದೇವರಾಜ ಮಾರ್ಕೆಟ್. ಒಳಗಡೆ ಹೋದರೆ ನಮ್ಮದು ಮೈಸೂರದ್ದು ಫೇಮಸ್ ದೇವರಾಜ ಮಾರ್ಕೆಟು. ಇದು ಕುದುರೆ ಟಾಂಗ. ಪಾಪ ಕುದುರೆಗಳಿಗಂತೂ ರೆಸ್ಟ್ ಇರ್ತಿರ್ಲಿಲ್ಲ. ದಸರಾ ಟೈಮಲ್ಲಿ ಅವುಗಳಿಗಂತೂ ಓಡಾಟ ಜಾಸ್ತಿ ಇರ್ತದೆ. ಪ್ರವಾಸಿಗರು ಅದರಲ್ಲಿ ಒಂದು ರೌಂಡ್ ಹೊಡ್ಕೊಂಡು ನೋಡ್ಕೊಂಡು ಬರೋದಂದರೆ ಎಲ್ಲ ಖುಷಿ ಪಡ್ತಾರೆ. ಇವತ್ತೆಲ್ಲ ಸ್ವಲ್ಪ ರೆಸ್ಟಾಗಿ ನಿಂತಿದ್ದಾವೆ. ಇದರ ಜೊತೆಗೆ ಮೈಸೂರಲ್ಲಿ ವಿಶೇಷವಾಗಿ ಡಬಲ್ ಡೆಕ್ಕರ್ ಬಸ್ ಇದೆ. ಅದು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೋಬೇಕು. ನಮಗೆ ಒಂದು ರೌಂಡ್ ಫುಲ್ಲು ಲೈಟಿಂಗ್ ತೋರಿಸ್ಕೊಂಡು ಬರ್ತಾರೆ. ಅದು ಒಂದು ವಿಶೇಷನೇ. ತುಂಬ ಜನಗಳಿಗೆ ಇದು ಓಡಾಡೋಕ್ಕೆ ಆಗದವರಿಗೆಲ್ಲ ಅದು ತುಂಬ ಯೂಸ್ಫುಲ್ಲು. ಆನ್ಲೈನ್ ಬುಕ್ಕಿಂಗ್ ಇದೆ, ಮತ್ತು ಅಲ್ಲೂ ಹೋಗಿ ನೀವು ಬುಕ್ಕಿಂಗ್ ಮಾಡ್ಬೋದಂತೆ ಒಂದು ದಿನಕ್ಕೆ ಮೊದಲು. ಇದರ ಟಾಪ್ ರೂಫಲ್ಲಿ ಕೂತ್ಕೊಂಡ್ರೆ ನಮಗೆ ಆರಾಮವಾಗಿ ಕ್ಲೀನಾಗಿ ಎಲ್ಲ ಲೈಟಿಂಗನ್ನು ನೋಡ್ಕೊಂಡು ಬರ್ಬೋದು. ಇದೇ ರಸ್ತೆಯ ಮುಖಾಂತರನೇ ಅಮ್ ತಾಯಿ ಚಾಮುಂಡೇಶ್ವರಿನ ಹೊತ್ಕೊಂಡು ಅಂಬಾರಿ ಹೋಗುತ್ತೆ ಬನ್ನಿ ಮಂಟಪ ತನಕ. ಈ ರಸ್ತೆಯಲ್ಲಿ ಅಕ್ಕಪಕ್ಕ ಜನ ಕಿಕ್ಕಿರಿದು ನಿಂತಿರ್ತಾರೆ. ಅಂದರೆ ಎಲ್ಲಿ ಬನ್ನಿ ಮಂಟಪ ತನಕನೂ ಇರ್ತದೆ ನೋಡಿ. ಅಲ್ಲಿ ಕಾಣಿಸ್ತಾ ಇರುವಂಥದ್ದು ಈ ಸ್ಟೆಪ್ ಸ್ಟೆಪ್ ಥರ ಕಾಣಿಸ್ತಾ ಇದೆ ನೋಡಿ, ಅದು ಆಗಿನ ಕಾಲದಿಂದನೂ ಇತ್ತು. ಅಲ್ಲಿ ಜನಗಳೆಲ್ಲ ಕೂತ್ಕೊಂಡು ವೀಕ್ಷಣೆ ಮಾಡ್ಬೋದು ಈ ಅಂಬಾರಿ ಮೆರವಣಿಗೆನ. ನಾವು ಅಷ್ಟೇ ಒಂದು ಇಪ್ಪತ್ತೆಂಟು ವರ್ಷದ ಹಿಂದೆ ಒಂದು ಸಲ ಬಂದು ದಸರಾ ವೀಕ್ಷಣೆಯನ್ನು ಈ ಸ್ಥಳದಲ್ಲಿ ಮಾಡಿದ್ವಿ. ಅಂದರೆ ಆಗಲೂ ಅಷ್ಟೇ ರಶ್ ಇತ್ತು. ಇಲ್ಲಿಗೆ ಲಾಸ್ಟ್ ಅಂದರೆ ಇಲ್ಲಿ ಪಂಜಿನ ಕವಾಯತು ನಡೆಯುವಂತಹ ಮೈದಾನ. ಇಲ್ಲಿ ನೋಡಿ ಗೇಟ್ ನಂಬರ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ತುಂಬ ಗೇಟ್ಗಳಿದೆ. ಇದರ ಒಳಗಡೆನೆ ಟಾರ್ಚ್ ಲೈಟ್ ಪೆರೇಡ್ ನಡೀತದೆ. ಇದು ಎಲ್ ಐ ಸಿ ಸರ್ಕಲ್. ಇಲ್ಲೂ ಅಷ್ಟೇ, ರಾತ್ರಿ ಹೊತ್ತಲ್ಲಿ ಲೈಟಿಂಗ್ ಅಂತೂ ಅಷ್ಟು ಚೆನ್ನಾಗಿದೆ ಈ ಸರ್ಕಲನ್ನೇ.
ನಾನು ಯಾವತ್ತೂ ಇಷ್ಟು ನಿಶ್ಶಬ್ದವಾಗಿ ಜನ ಇಲ್ಲದೆ ಮೈಸೂರು ಅರಮನೆಯನ್ನು ವೀಕ್ಷಣೆ ಮಾಡಿದ್ದೇ ಇಲ್ಲ. ಯಾಕಂದರೆ ಯಾವಾಗ ಬಂದಾಗಲೂ ಅಷ್ಟೇ ಕ್ರೌಡ್ ಆಗಿರ್ತಿತ್ತು ನೋಡಿ.
ದೇವ್ರ ಬಗ್ಗೆ ನಾವು ಮಾಡೇ ಮಾಡ್ತೀವಿ ಮೇಡಮ್.
ರಾರ నువ్వు ఉండండి రా.
ತಾಯಿ ಎಲ್ಲರಿಗೂ ಚೆನ್ನಾಗಿ ಮಡಗ್ಲಿ, ಎಲ್ಲರಿಗೂ ಆರೋಗ್ಯ ಆಯುಸ್ ಕೊಡ್ಲಿ, ಏನ ಎಲ್ಲರಿಗೂ ಚೆನ್ನಾಗಿ ಮಾಡ್ಲಿ.
ಅಷ್ಟೇ, ಇದು ದೇವ್ರ ಕೆಲಸ ಅಂತ ಮಾಡ್ತೀರಿ.
ದೇವ್ರ ಕೆಲ್ಸ ಅಂತ ನಾವ್ ಮಾಡ್ತಾ ಇದೀವಿ, ಶ್ರದ್ಧೆಯಿಂದ ಶ್ರಮದಿಂದ ಕಷ್ಟಪಟ್ಟು ಮಾಡ್ತಾ ಇದೀವಿ ಅಮ್ಮಂಗೋಸ್ಕರ.
ದೇವ್ರ ಕೆಲ್ಸ ಅಂತ ನಾವು ಆ ತಾಯಿ ಬಂದು ಪಾದ ನಮ್ ತಲೆ ಮೇಲೆ, ಆ ತಾಯಿ ಬಂದು
ಅಮ್ಮ
ಅಂದ್ರೆ
ಹೋದ್ಮೇಲೆ ಇದು ಕಸ ಅಲ್ಲ,
ಎಲ್ಲರಿಗೂ ಆಯುಷ್ ಆರೋಗ್ಯ ಕೊಟ್ಟು ಸಮೃದ್ಧಿ ಕೊಟ್ಟು ಕಾಪಾಡ್ಲಿ.
ನಿಮ್ಮ ಒಳ್ಳೆ
ನಮ್ ಚಾಮುಂಡಿ ಅಮ್ಮ
ನಾವು ಹೂವು
ಮನಸ್ಸು.
ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಷ್ಟೇ.
ಅನ್ಕೋತೀವಿ ಅಷ್ಟೇ.
ನಾವು ಕೆಲಸ ಮಾಡ್ತಾ ಇದ್ರೆ ನಾವು ತುಂಬಾ ಅದೃಷ್ಟವಂತರು ಮೇಡಮ್.
ದಾರಿಯಲ್ಲಿ ನಾವು ಓಡಾಡ್
ಯಾಕಂದ್ರೆ ಅಮ್ಮ ಓಡಾಡಿರೋ ಜಾಗದಲ್ಲಿ ಆ ಸ್ವಚ್ಛತೆ
ಹೌದು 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 ಹೌದು
ಹೌದು, ಅದೃಷ್ಟ ನಾವು ಮಾಡಿ ನಾವು ಯಾವಾಗ್ಲೂ ಅಷ್ಟೇ ಮೇಡಮ್.
ನೋಡಿ, ಎಷ್ಟು ಒಳ್ಳೆ ಮನಸ್ಸಿದೆ ನಿಮ್ಮ ಹತ್ರ
ಬೇರೆ ಟೈಮ್ ಚಕ್ಕರ್ ಹೊಡೆದ್ರು ಅಮ್ಮ ಬಂದೋದ್ಮೇಲೆ ಮಾತ್ರ ಚಕ್ಕರ್ ಹೊಡೆಯಲ್ಲ, ಇದು ಮಾತ್ರ ಸತ್ಯ.
ಅಲ್ವಾ?
ನಿನ್ನೆ ಮಾಡಿಲ್ಲ ಅಂತ ಒಪ್ಕೊಬಿಡ್ತಾ ಇದೀವಿ ನಾವು.
ಅಲ್ಲ, ಇದು ನಿಮ್ಮ ಕಾರ್ಯ ಇದೆಯಲ್ಲ, ಇದು ನಿಜವಾದ ದೇವರ ಕೆಲಸ. ನೀವು ಏನಂದ್ರಿ ಒಂದು ಮಾತು, ಅಮ್ಮ ಹೋಗಿರೋ ದಾರಿಯಲ್ಲಿ ನಾವು ಕಸ ಬಿದ್ದಿರೋ ಕಸವನ್ನು ಕ್ಲೀನ್ ಮಾಡ್ತೀವಿ ಅಂತಂದ್ರಲ್ಲ, ನಿಜ.
ನಿಜವಾಗ್ಲೂ ಅವರ ಆ ಮಾತು ಕೇಳಿಬಿಟ್ಟು ನನಗೆ ತುಂಬ ಒಂಥರ ರೋಮಾಂಚನ ಆಗೋಯಿತು. ಎಷ್ಟು ತಿಳುವಳಿಕೆಯ ಮಾತು, ಅವರು ಮಾಡ್ತಿರುವ ಕೆಲಸದ ಬಗ್ಗೆ ಎಷ್ಟು ಶ್ರದ್ಧೆ, ಪ್ರೀತಿ. ದೇವರ ಕಾರ್ಯ ಅಂದರೆ ಏನು, ದೇವರಂದರೆ ಎಲ್ಲಿ, ಇಲ್ಲೇ ಇದ್ದಾರೆ ಅಲ್ವಾ? ಅಂದರೆ ಅವರು ಮಾಡ್ತಿರುವ ಕೆಲಸದ ಬಗ್ಗೆ ಎಷ್ಟು ಪ್ರಾಮಾಣಿಕತೆ, ಅದರ ಮೇಲೆ ಎಷ್ಟು ಪ್ರೀತಿ. ಸೊ ಇವರಿಗೆ ಹ್ಯಾಟ್ಸಪ್ ಹೇಳಲೇಬೇಕು. ಧನ್ಯವಾದಗಳು. Thank you.